ತಮ್ಮ ಮುಂದೆ ಏನು ಮಾಡ್ತಿ? ಸೈನ್ಸ್. ವೇದಿಕೆ ಮೇಲಿರುವ ಎಲ್ಲ ಗಣ್ಯರಿಗೆ, ಉಪನ್ಯಾಸಕರಿಗೆ, ಶಿಕ್ಷಕ ಬಂಧು ಬಳಗದವರಿಗೆ, ನಿಮ್ಮ ತಂದೆ ತಾಯಿಯವರಿಗೂ ಸಹಿತ ನಮಸ್ಕಾರ. ಯಾಕಂದ್ರೆ ನಿಮ್ಮ ತಂದೆ ತಾಯಿಯವರು ದೇಶಕ್ಕೆ ಅಮೂಲ್ಯವಾದ ಆಸ್ತಿ ಅನ್ನುವಂಥ ದೃಷ್ಟಿಯಿಂದ ನಿಮ್ಮನ್ನ ಪಾಲನೆ ಪೋಷಣೆ ಮಾಡಿ ಜಗತ್ತಿಗೆ ಅದ್ಭುತ ಶಕ್ತಿ ಕೊಡ್ಬೇಕಂತ ತಿಳ್ಕೊಂಡು ನಿಮ್ಮ ಜನ್ಮ ಕೊಟ್ಟಾರ. ನೀವು ಕೂಡ ಸಾಮಾನ್ಯರು ಇಲ್ಲ, ನಿಮಗೂ ನಮಸ್ಕಾರ. ಬೀಜದಾಗ ಮರ ಇರ್ತದೆ ಅಂತ ಹೇಳಿದ್ರೆ ಯಾರು ನಂಬೋದಿಲ್ಲ, ಆದ್ರೆ ಮರದಾಗ ಬೀಜ ಆದ್ಮೇಲೆ ಎಲ್ಲರಿಗೂ ಗೊತ್ತಾಗ್ತದೆ. ಇವತ್ತು ನೀವು ಇಷ್ಟು ಶಾಂತ ರೀತಿಯಿಂದ ಎಲ್ಲನೂ ಗ್ರಾಸ್ಪ್ ಮಾಡ್ತಾ ಇದ್ದೀರಲ್ಲ, ಇವತ್ತು ಇವರೆಲ್ಲ ಏನು ಮಾತಾಡಿದ್ರಲ್ಲ, ಒಂದೊಂದು ಹನಿ ಅವು. ಆ ಹನಿ ಎದ್ರ ಮೇಲೆ ಬೀಳ್ತೈತೆ ಅದ್ರ ಮೇಲೆ ಡಿಪೆಂಡ್. ಕಾದು ಕಲ್ಲಿನ ಮೇಲೆ ಬಿತ್ತು ಅಂತೇಳಿರಿ, ಒಮ್ಮಿಂದೊಮ್ಮೆಲೆ ವ್ಯಾಪಾರ ಹಾರಿ ಹೋಗ್ಬಿಡ್ತೈತೆ, ಹಾರಿ ಹೋಗ್ಬಿಡ್ತೈತೆ. ಎಲಿ ಮೇಲೆ ಬಿತ್ತು ಅಂತೇಳಿರಿ, ಆ ಎಲಿ ಹಿಡ್ಕೊಂಡ್ರೆ ಮುತ್ನಂಗೆ ಕಾಣಿಸ್ತೈತೆ. ಇನ್ನು ನೆಲದ ಮೇಲೆ ಬಿತ್ತು, ಮಣ್ಣಾಗ ಬಿತ್ತು ಅಂತೇಳಿರಿ, ಕೆಳಗೆ ಹೋಗಿ ಆ ಪ್ರಾಣಿಗಳಿಗೆ ಸಸ್ಯಗಳಿಗೆ ಬೆಳಿಲಿಕ್ಕೆ ಅನುಕೂಲ ಮಾಡಿಕೊಡ್ತೈತೆ. ತನ್ನ ಹೆಸರು ಎಲ್ಲಿ ಹೇಳೋದಿಲ್ಲ, ಅದು ನಾನೇ ಬೆಳೆಸೀನಿ ಅಂತ, ಆದ್ರೆ ಕಾರ್ಯ ಮಾಡ್ತೈತೆ. ಹಂಗೆ ನೀವು ಯಾರು ಕೂಡ ಸಾಮಾನ್ಯರು ಅಲ್ಲ. ಆದ್ರೆ ಈಗ ಟೆಂತಕ್ಕೆ ಬಂದ ಕೂಡ ಎಲ್ಲರೂ ನಾವೇನು ಹೇಳ್ತೀವಿ, ಪರ್ಸೆಂಟೇಜ್ ಅಷ್ಟು, ಪರ್ಸೆಂಟೇಜ್ ಅಷ್ಟು. ನಿಮ್ಗೆ ಗದ್ದು ಹಿಡಿದು ಬಿಟ್ಟೈತಿ, ಯಾಕಪ್ಪ ಇದು S S L C ಬರ್ತೈತಿ? ನೀವು ಏನಾರ ಹೇಳಿದ್ಕೊಳ್ಳೆ ಕೆಲಸ ಆಗಂಗಿಲ್ಲ, ಮತ್ತು ಮಾಡ್ಲಿಲ್ಲ ನೋಡು ಮ್ಯಾಟ್ರಿಕ್ನಾಗ ಕಡಿಮೆ ಮಾರ್ಕ್ಸ್ ಬಿದ್ದರೆ ಆಮೇಲೆ ಅನ್ಬೇಡ ಅಂತೀರಿ ನೀವು, ಬ್ಲ್ಯಾಕ್ ಮೇಲ್ ಮಾಡ್ತೀರಿ ಅವ್ವ ಅಪ್ಪನ. ಈಗ ಅವ್ವ ಅಪ್ಪ ನಿಮ್ಗೆ ಬೈಯೋದ ಬಿಟ್ಟು ಬಿಟ್ಟಾರ. ಏನಾರ ಮಾಡ್ತೀನಿ ಅಂದ್ರೆ ಓದ್ಕೋ ಹೋಗ, ಓದ್ಕೋ ಹೋಗ, ನೀ ಅಂತಿ ಓದರ ಓದ ಬಿಟ್ಟರ ಬಿಡ, ನನಗನಕ್ಕೆ ಫ್ರೀ ಕೊಟ್ರೆ ಇಲ್ಲ. ಆದ್ರೆ ನಿಮ್ಮ ಜವಾಬ್ದಾರಿ ಅದ. ಇವತ್ತು ಭಾಳಷ್ಟು ಕಡೆ ಇಡೀ ಕರ್ನಾಟಕ ಅಡ್ಡಾಡಿನ ಎಷ್ಟೋ ಒಂದು ಇಲ್ಲಿಂದ ಮಂಗ್ಳೂರಿಗೆ ಹೋಗ್ಬೇಕ್ರಿ, ಅಲ್ಲಿ ಇದ್ರ ಭಾಳ ಅಲ್ಲಿ ಬೆಸ್ಟ್ ರೀ, ಇಲ್ಲಿ ಶಾಣೆ ಹುಡುಗ ಅಲ್ಲಿ ಹೋದ್ಮೇಲೆ ಅದು ಚಲೋ ಅನ್ಶ ಅನಿಸ್ತೈತೆ. ಆದ್ರೆ ಇಲ್ಲೇ ಇದ್ದು ನೀವು ಏನು ಶಾಣೆತನ ತೋರಿಸ್ಲಿಕ್ಕತ್ತೀರಿ, ನಿಮ್ಮ ಗುರುಗಳು ಎಷ್ಟು ಶ್ರಮ ಪಡ್ಲಿಕ್ಕತ್ತಾರ, ಆವಾಗ ಅಲ್ಲಿಂದ ಇಲ್ಲಿ ಬರ್ತಾರೆ. ನಮ್ಮ ತಲೆಯಾಗ ಏನೈತೆ, ಏ ಅಲ್ಲಿ ಭಾಳ ಬೆಸ್ಟ್ ರೀ, ಮತ್ತು ಇವನು ಬೆಸ್ಟ್ ಇದ್ದವನು ಹೋಗ್ತಾನೆ. ಅರೆ ಇಲ್ಲೇ ಕಲೀರಿ, ಖರ್ಚು ಕಡಿಮೆ ಆಗ್ತೈತೆ, ನಮ್ಮ ಹುಡುಗರು ಅದ್ಭುತ ಅದಾರ. ಇದು ನಮ್ಗೆ ತಲೆಯೊಳಗೆ ಬರೋದಿಲ್ಲ. ಎಷ್ಟೋ ಮಂದಿ ನನಗೆ ಹೇಳ್ತಾರೆ, ಎರಡು ತಿಂಗಳಿಗೆ ಪ್ಲೇನ್ ಬರ್ರಿ ಸರ್ ಅಂತಾರೆ. ಅಲ್ಲಿ ಪಾಠ ಮಾಡ್ತೀವಿ ನಾವು, ಇಲ್ಲಿ ಕರೆಸೋದಿಲ್ಲ, ಎಲ್ರಿ ಭಾಳ ದೂರ ಆಕೈತಿ ಅಂತ. ಕಾರಣ ನೀವ್ಯಾರು ಆರ್ಡಿನರಿ ಇಲ್ಲ. ನಿಮಗೆ ಎರಡು ಸಮಸ್ಯೆ ಅವ. ಒಂದು, ಓದ್ತೀವ್ರಿ ಸರ, ನೆನಪ ಉಳಿಯಂಗಿಲ್ರಿ, ಕರೆಕ್ಟ್ ಹೌದಲ್ರಿ ಇದು? ಎರಡನೇ ಸಮಸ್ಯೆ ಏನಂದ್ರೆ, ಗಣಿತ ಪೇಪರ್ ಏನಾಗ್ತೈತಿ ಅಂದ್ರೆ ಸರ, ಈಸಿ ಇರ್ತಾವ್ರಿ, ಅದ್ರ ಟೈಮ ಸಾಲಂಗಿಲ್ರಿ, ಪೇಪರ್ ಕಸ್ಕೊಂಡ್ಬಿಡ್ತಾರ್ರಿ, ಹೌದಲ್ರಿ ಇದು? ಹಾಂ, ಇವೆರಡ ಸಮಸ್ಯೆ. ಇನ್ನೊಂದು ಈಸಿ ಮಾಡ್ಕೊಂಡಿರಿ, ಯಾವ್ದು ಗೊತ್ತೇನ? ಒಂದು ಮಾರ್ಕ್ಸಿನ ಸರ ಬಂದು ಹೇಳಿಬಿಡ್ತಾರ್ರಿ, ಅಗದಿ ಆರಾಮ್ರಿ ಅದು.
ಒಂದನೇದು ಬಿ, ಎರಡನೇ ಸಿ, ನಾಲ್ಕನೇ ಡಿ ಹೊಡಿ. ಏನು ಬರ್ದೆ? ಮಾರ್ಕ್ಸ್ ಬಂದ್ಮೇಲೆ ಗೊತ್ತಾಕೈತಲ್ಲ. ಮಾರ್ಕ್ಸ್ ಏನೋ ಚಲೋ ಬಿದ್ದು ninety percent, ninety nine percent, ವಾ ತಮ್ಮ ಮುಂದೆ ಏನು ಮಾಡ್ತಿ? ಸೈನ್ಸ್. ಒಳಗೆ ನಿಮ್ಗೆ ಗೊತ್ತೈತೆ ಮ್ಯಾಥ್ಸ್ ಬರಂಗಿಲ್ಲ ಯಪ್ಪಾ. ಸುಳ್ಳು ಹೇಳ್ಬೇಡ್ರಿ, ನೀವು ಏನಿದ್ದೀರಿ ಅದನ್ನ ಹೇಳ್ರಿ. ಯಾಕಂದ್ರೆ ಸುಳ್ಳು ಸುಳ್ಳು ಹೇಳೋದ್ರಿಂದ ಏನಾಗೋದಿಲ್ಲ. ನಾವು ಒಳ್ಳೆ ದೊಡ್ಡ ಮನುಷ್ಯ ಇದ್ದೀನಿ ಅಂತ ಇರೋ ಅಂತಾರೆ, ಯಾರಿಗೇನು ಖರ್ಚೈತೆ ಅಲ್ಲ. ಆ ದೃಷ್ಟಿ ಒಳಗೆ ಎಷ್ಟೋ ಸಲ ನಮಗೆ ಒಂದು ಮಾರ್ಕ್ಸಿನು ಯಾಕೆ ಇರ್ತಾವಂದ್ರೆ ನೀವು ಓದಿದ್ದು ಎಷ್ಟು ನೆನಪದ ಅನ್ನೋದು ಟೆಸ್ಟ್ ಮಾಡಲಿಕ್ಕೆ, ಎರಡು ಮಾರ್ಕ್ಸ್ ಯಾಕೆ ಇರ್ತಾವಂದ್ರೆ ತಿಳ್ಕೊಂಡು ಬರ್ದಿರಿ ಬೈಹಾರ್ಟ್ ಮಾಡಿ ಬರ್ದಿರಿ ಅನ್ನೋದು ಟೆಸ್ಟ್ ಮಾಡಲಿಕ್ಕೆ, ಮೂರು ಮಾರ್ಕ್ಸ್ ಯಾಕೆ ಇರ್ತಾವಂದ್ರೆ ನಿಮಗೆ ತಿಳಿದದ ನೆನಪುನೂ ಅದ, ಅನುಸರಿಸ್ತೀರೇನಿಲ್ಲೋ ಅನ್ನೋದು ನೋಡ್ಲಿಕ್ಕೆ. ಗುರುಗಳ ಬಗ್ಗೆ ಮಾತಾಡಿದ್ರೆ ಫಸ್ಟ್ ಕ್ಲಾಸ್ ಭಾಷಣ ಹೊಡಿತಾರೆ, ಗುರು ಬ್ರಹ್ಮ ಗುರು ವಿಷ್ಣು ಗುರು ಎಲ್ಲ ಹೊಡಿತಾರೆ. ಗುರು ಮತ್ತು ದೇವರು ಪ್ರತ್ಯಕ್ಷವಾದರೆ ನಾನು ಮೊದಲು ನಮಿಸುವುದು ಗುರು ಗುರುಗಳಿಗೆ, ಏಕೆಂದರೆ ದೇವರನ್ನು ಪ್ರತ್ಯಕ್ಷ ಮಾಡಿ ತೋರಿಸುವವರೇ ನಮ್ಮ ಮಹಾಗುರುಗಳು. ಭಾಷಣ ಮಸ್ತ್ ಹೊಡಿತೀರಿ, ಪ್ರೈಸು ತಗೋತೀರಿ. ಆಮೇಲೆ ಆ ಕುಲಕರ್ಣಿ ಸರ್ ಕ್ಲಾಸ್ ಐತ್ಲೆ, ಅವ ಏನು ಹೇಳ್ತಾನೆ ಬಾರ್ಲೇಪ, ಮಾತಾಡೋದೊಂದು ಹೇಳೋದು ಇನ್ನೊಂದು. ಈಗ ಸರ್ ಬೆಸ್ಟ್ ಕ್ಲಾಸ್ ಹೇಳಿದ್ರೆ ನೀವೇನಂತೀರಿ ಗೊತ್ತಾನ? ನಾವು ಪುಣ್ಯ ಮಾಡಿವ್ಲಿ ಇಂಥ ಸರ್ ಸಿಗೋದು ಅಂತೀರಿ. ಎರಡು ಕ್ವಶನ್ ಬರ್ಕೊಂಡು ಬರ್ತಾನ, ಎಸ್ ಸರ್. ಆ ಬಾಗ್ಲ ದಾಟಿದ ಕೂಡಲೇ ಬರೆಯೋದ ನೆನಪು ಹಾರಿಬಿಡ್ತೀವಿ. ಮನೆಗೆ ಬರ್ತೇವೆ, ಟಿಫಿನ್ ಆದ್ಮೇಲೆ ಬರ್ದು ಹೊತ್ತು ಬಿಡ, ಟಿಫಿನ್ ಆಗ್ತೈತೆ. ಟ್ವೆಂಟಿ ಟ್ವೆಂಟಿ ಮ್ಯಾಚ್ ನೋಡಲ್ಲ, ಆಮೇಲೆ ಮಾಡೋಣ, ಮ್ಯಾಚ್ ಆಗ್ತೈತೆ. ಸ್ವಲ್ಪ ಸೀರಿಯಲ್ ನೋಡಲ್ಲ, ಮುಗೀತೆ. ಊಟ ಮಾಡಿದ್ಮೇಲೆ ಬರೆದ್ರಾತಲ್ಲ, ಊಟ ಆತ, ರೂಮ್ಗೆ ಹೋಗ್ತೀರಿ ಬರ್ಲಿಕ್ಕೆ, ಹಾಸ್ಕೊಂಡ ಕೂತ್ ಬಿಡೋಣಲ್ಲ. ಹಾಸ್ಕೊಂಡು ಕೂತ್ಕೊಳ್ಳೋ ವಿಚಾರ ಮಾಡ್ತದೆ, ಮಲ್ಕೊಂಡು ಹೋದಲ್ಲ ಇಡೀ ದಿವ್ಸ ಕೂತಿ ಮಲ್ಕೊಂಡು ಕೂಡಲೇ ನಿದ್ದೆ ಬಂತ. ಐದು ಗಂಟೆಗೆ ಅಲಾರಾಮ್ ಇಡಲ್ಲ, ಎರಡು ಪ್ರಶ್ನೆಗೆ ಉತ್ತರ ಬರೋದು ಎಷ್ಟೊತ್ತೈತಿ ನೋಡ್ರಿ. ನಮ್ಮ ಆಳಸ್ಯತನ, ನಮ್ಮ ಆಳಸ್ಯತನ ಎಷ್ಟು ನಮ್ಗೆ ಹಂಗೆ ಮುಂದೆ ಹಾಕ್ಕೋತ ಹೋಗ್ತೈತಿ, ಮುಂದೆ ಹಾಕ್ಕೋತ. ಐದು ಗಂಟೆಗೆ ಆರಾಮ ಆತ್ರ, ಅಲಾರಾಮ್ ಆತ ಅಂದ್ಕೂಡ ಏನಂತ ಗೊತ್ತಾ? ಎಷ್ಟು ದೌಡ್ ಆತ್ಲೇ, ನಾಲ್ಕಕ್ಕೆ ಇಟ್ಟಿದ್ದೇನ, ಹೊರಗೆ ನೋಡ ಕತ್ಲೈತೆ, ಇನ್ನು ಹತ್ತು ನಿಮಿಷ ಮಲಗ. ಆ ಹತ್ತು ನಿಮಿಷ ಮಲಗಿದ್ರೆ ಅಂದ್ರೆ ಅರ್ಧ ತಾಸು ತಡ ಮಾಡಿ ಹೇಳ್ತೀರಿ, ಹೌದನ್ರಿ? ಎದ್ದ ಕೂಡಲೇ ಚಾಲು, ನಿಮ್ಮ ತಂಗಿ ತಮ್ಮ ಇದ್ದ ಕೂಡಲೇ ನಾನು ಸ್ನಾನಕ್ಕೆ ಹೋಗ್ತೇನೆ, ನಿಮ್ಮವ್ವ ಅಂತ ನೀ ಹಲ್ ತಿಕ್ಕು, ಚಹಾ ಕುಡಿ, ಅಲ್ಲಿ ತನಕ ಸ್ನಾನ ಆಕೈತೆ, ಆಮೇಲೆ ನಾಳೆ ಮಾರ್ಕ್ಸ್ ಕಡಿಮೆ ಬಿದ್ದು ಅನ್ಬೇಡ, ಸುಳ್ಳು ಸುಳ್ಳು ಇದೆ. ಆಯ್ತು ನೀನೇ ಹೋಗೋ, ಮುಗಿಸ್ತಾರೆ, ಊಟ ಆಗ್ತೈತಿ, ಆನ್ಸರ ಬರ್ದಿಲ್ಲ, ತಲೆಯಾಗ ಚಾಲು. ಆ ಪೀಡಾ ಸರ್ ಬರಬಾರ್ದ್ಲೇಪ್ಪ, ನಿನ್ನೆ ಬೆಸ್ಟ್ ಸರ್ ಅಂದವರು ಒಂದು ದಿವ್ಸ ಅನ್ನೋದ್ರಾಗ ಪೀಡಾ ಸರ್ ಅವ್ರು. ಆ ಪ್ರೇಯರ್ ನಿಂತಾಗ ಹೆಂಗೆ ನಿಂದಿರ್ತೀರಿ ಗೊತ್ತನ? ಬಂದಾರ ಇಲ್ಲ, ಎಲ್ಲಿಯೂ ಕಾಣಲಿಲ್ಲ ಅಂದ್ರೆ ಎಷ್ಟು ಖುಷಿ ಗೊತ್ತಾ? ಮತ್ ಮುಂದೆ ಹೊಡೆದೆ, ಸರ್ ಬಂದಿಲ್ಲ ಲೇಪ್ಪ.
ಒಂದೊಂದು ಸಮಾಧಾನ. ಫೈಲ್ ಜಾಬ್ ಕೊಡ್ತಾರೆ, ಹಿಂಗೆ ಹೊಳ್ತಾರೆ, ಅಲ್ಲೇ ನಿಂತಿರ್ತಾರೆ, ಅಲ್ಲೇ ನಿಂತಿರ್ತಾರೆ. ಸತ್ನಿಲಿಯಪ್ಪ. ಈಗ ನೀವು ಎಷ್ಟು ಜಾಣರಿದ್ದೀರಿ ಅಂದ್ರೆ ಕ್ಲಾಸಿಗೆ ಬರೋ ತನಕ ಸುಳ್ಳು ಹೆಂಗೆ ಹೇಳಬೇಕು ಅಂತ ನೀವು ಸ್ವಂತ ಪ್ಲ್ಯಾನ್ ಮಾಡ್ತೀರಿ. ಅಂದ್ರೆ ಒಬ್ಬ ಸೈಂಟಿಸ್ಟ್ ಇದ್ದಂಗೆ ಹೊಸ ಅದನ್ನು ಸುಳ್ಳು ಹೇಳಿದ್ರೆ ಸರ್ ಹೌದು ಹೌದು ಅಂದಿರಬೇಕು. ಯಾರೂ ಬರ್ಸಿಲ್ಲ. ಇಂಗ್ಲೀಷ್ನಲ್ಲಿ ಮೊದಲನೇ ಮೂರು ಸುಳ್ಳುಗಳನ್ನು ಹೇಗೆ ಹೇಳಬೇಕು ಬರ್ಸ್ಯಾರನ? ಮತ್ತು ಏನು ಫೈನ್ ಸುಳ್ಳು ಹೇಳ್ತೀರಿ ಹೇಳ್ರಿ. ಕೇಳ್ತೀನಿ ನಾ ಬಂದ್ಕೊಳ್ಳೋಣ. ಹಾಂ, ಹೋಮ್ವರ್ಕ್ ಮಾಡಿನ? Yes sir. ಬರ್ದಿದ್ದಿ? Yes sir. ತಗೊಂಡ್ ಬಾ. ಯಾವ್ದಾರ ಒಂದು ನೋಟಕ್ಕೆ ಒಯ್ದು ಕೊಡಲ್ಲ ಅಲ್ವಾ? ಕನ್ನಡ ಬರ್ದಿಲ್ಲ, ಸೈನ್ಸ್ ಸರ್ ಎರಡು ಸೇಮ್ ಅದಾವ್ರಿ, ಬರ್ಯಾಕತ್ತಿದ್ದೀರಿ, ಅದು ಹಿಂಗಾತ್ರಿ, ಏನು ನಾಟಕ ಮಾಡ್ತೀರಿ ಯಪ್ಪ. ನಾವೇ ಹೇಳ್ಬೇಕು, ನಾ ತಂದು ತೋರಿಸಿ ಇಲ್ರಿ ಸರ್, ಅಲ್ಲೇ ಬರ್ಯಾಕತ್ತಿದ್ದೀರಿ, ಅದ ನೋಟಕ್ಕಿದು ಅಂತ ತಂದು ಬಿಟ್ಟಿನ್ರಿ, ಸಾರಿ ರೀ ಸರ್. ಸುಳ್ಳು ನಿಮಗೆ ಗೊತ್ತು. ಆಮೇಲೆ ನೀವು ಕೇಳ್ತೇನೆ, ನಿನ್ನ ಹೋಮ್ವರ್ಕ್ ಆಗೈತನ? ಅವ್ ಬಸ್ಸು ನಿನ್ನ ನೋಟಕ್ಕೆ ಐದನ್ರಿ, ಬಂದೇ ಇಲ್ರಿ, ಇವ್ನು ಬೇರೆ ಸುಳ್ಳು. ಅಂದ್ರೆ ಯಾಕೆ ಹೇಳ್ತೀನಿ ಗೊತ್ತಾ? ಸುಳ್ಳು ಹೇಳೋದ್ರಿಂದ ನಾವು ಸಾಧಿಸೋದಿಲ್ಲ, ಖರೆ ಹೇಳಿ ಕಲಿಬೇಕು ಅಲ್ಲ. ಅಂದ್ರೆ ನನಗೆ ಮೂರು ಮಾರ್ಕ್ಸಿನ ಕ್ವಶನ್ ಯಾಕೆ ಇಂಪಾರ್ಟೆಂಟ್ ಅಂದ್ರೆ, ನಿನ್ನೆ ನಾ ಇದ್ರ ಬಗ್ಗೆ ಡಿಸ್ಕಷನ್ ಮಾಡಿದೆ, ಬಹಳಷ್ಟು ಮಹತ್ವದ. ನೀವು ಪ್ರತಿಯೊಬ್ಬರಿಗೆ ಬೇರೆ ಬೇರೆ ಅನ್ನಿಸ್ತದೆ, ನಿಮ್ಗೆ ಅನಿಸಿದ್ದು ತಪ್ಪು ಅಂತ ನನಗೆ ಹೇಳಲಿಕ್ಕೆ ಬರೋದಿಲ್ಲ. ಈಗ ಫಾರ್ ಎಕ್ಸಾಂಪಲ್ ನಾನೊಂದು ಸಿಂಪಲ್ ಇದು ಏನು ಅಂತ ಕೇಳ್ತೀನಿ. ಏನಿದೆ? ಏನಿದೆ? ಚೌಕ ಏನ? ಹಾಂ, ಆಯ್ತೇನ? ಆಯ್ತು ರೀ, ಆಯ್ತು. ಚೌಕ ಅಲ್ಲ, ಯಾಕಂದ್ರೆ ಅಭಿಮುಖ ಬಾಹುಗಳು ಸರಿಯವ, ನಾಲ್ಕು ಕೋನಗಳು ತೊಂಬತ್ತಂಶವ, ಆದ್ದರಿಂದ ಇದು ಆಯತ. ಗಣಿತ ಪೀರಿಯಡ್ ಕರೆಕ್ಟ್. ಆದ್ರೆ ಗಣಿತ ಕೂಡ ಅರ್ಧ ಹೆದರಿಕೆ ನಿಮಗೆ, ಹೌದಲ್ಲ? ಅವ್ರು ಮತ್ತೆ ಮತ್ತೆ ಬರಬಾರ್ದಲೇಪ್ಪ ಅಂತೀವಿ. ಆದ್ರೆ ನನಗೆ ಗಣಿತವಲ್ಲ, ನನ್ಗೆ ಬೇರೆ ಕಾಣಿಸ್ತೈತೆ. ಈಗ ನಾ ಹಿಂಗೆ ಮಾಡಿದೆ, ಈಗೇನಾಗ್ತಿದೆ? ಈಗೇನಾತ? ಯಾವ ಟೇಬಲ್ ಬೋರ್ಡ್ ಬೇರೆ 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 ಅನಿಸ್ತೈತೆ. ಹಂಗಾರೆ ಇದೇನು? ಏನಿದೆ? ಚೇರ್. ನೋಡ್ರಿ, ಆಯತ ಅಂದ್ರೆ ಚೇರ್ ಆಗಿಬಿಡ್ತೀಗ, ಹೌದಲ್ಲ? ಕರೆಕ್ಟ್, ಏನು ತಪ್ಪಲ್ಲ. ಹಂಗಾರೆ ಇದೇನು? ಇದೇನು?
ಏನದ? ಧ್ವಜ ರೀ. ತ್ರಿಕೋನ ಅನ್ಲಿಲ್ಲ ನೀವು, ಧ್ವಜ ರೀ, ಹೌದಿಲ್ಲ? ಅಂದ್ರೆ ತ್ರಿಕೋನ ಅನ್ಬೇಕಾಗಿತ್ತು. ಧ್ವಜ ಯಾಕಂದ್ರೆ ಕಟ್ಟ್ಯಾರದ. ನಂಗೆ ಮತ್ತೆ ಬೇರೆ ಅನಿಸ್ತೈತೆ. ಇದಕ್ಕೊಂದು ಕಿವಿ ಹಚ್ತೀನಿ, ಇದಕ್ಕೆ ಹಿಂಗೆ ಕೊಂಬು ಹಚ್ತೀನಿ, ಹಿಂಗೆ ಮಾಡ್ತೀನಿ.
ಸಿಗರೆ ಬಾತ್
ಈಗೇನತ್ರ ಇದೆ?
ಸಿಗರೆ.
ಮತ್ತು ಇಲ್ಲಿ ತನಕ ನಮ್ಗೆ ಕಂಡಿದ್ದೇ ಇಲ್ಲಲ್ಲ ಇದೆ. ಈಗ ನೀವು ಅಪ್ರಿಸಿಯೇಟ್ ಮಾಡ್ತೀರಿ, ಆಯ್ತದಾಗನ ಜಿಂಕೆ ತೆಗಿಬೋದ್ಲಿಪ್ಪ. ಇದಲ್ಲ ಅಲ್ಲ ಅನ್ನೋ ಎಲ್ಲ ಬಾಲ್ ಬಂದು ಇದು ಯಾವ್ದು ಹೌದ? ಕುದುರೆ. ಅಂದ್ರೆ ಫ್ರಾಕ್ಷನ್ ಆಫ್ ಸೆಕೆಂಡ್ಸ್ ನೋಡಿ ನಿಮ್ಮ ಬ್ರೈನ್ ಎಷ್ಟು ಬ್ರಿಲಿಯಂಟ್ ಅದ ಅಂದ್ರೆ ಒಂದು ನಿಮಿಷದೊಳಗೆ ಇದು ಕುದುರೆ ಅಂದ್ಬಿಟ್ರಿ. ಇಷ್ಟು ಜನ ಇಲ್ಲಿ ಮಾರ್ಕ್ಸ್ ಹಾಕಿಲ್ಲ ನಾನು, ಅದು you are intelligent. Marks ಎಷ್ಟು ತೊಗೊಂಡಿದ್ದು ಕೇಳಲಿಲ್ಲ, ಬಟ್ you are brilliant. ಕುದುರೆ ಹೆಂಗೆ? ಹೌದು, ಇದು ಕುದುರೆ, ನೀವು ಹೇಳಿದ್ದು ಕರೆಕ್ಟ್ ಅದ. ಇದು ಮುಖ, ಇದು ಹಿಂಗೆ ಬಂತ, ಆಮೇಲೆ ಇದು ಕಿವಿ, ಕಣ್ಣು, ಇಲ್ಲಿದು ಹಿಂಗದ, ಇಲ್ಲಿ ಹತ್ತಾಕ ಹಿಂಗೆಲ್ಲ ತಡಿಯೆಲ್ಲ ಅದಾವು. ಕುದುರೆ ಕರೆಕ್ಟ್ ಐತೆ. ಈಗ ನೀವಂತೀರಿ, ನಾ ಹೇಳಿದ್ನಿಲೇ ಕರೆಕ್ಟ್, you are intelligent. ಹಂಗಾರೆ ಇನ್ನೊಂದು ತಗೊಳ್ತೇನೆ, ಇದು ಆಯತನ ಅದ, ಇದು ಕಾಲು ಹಿಂಗೆ ಮಾಡ್ತೇನೆ, ಈ ಕಾಲು ಹಿಂಗೆ ಮಾಡ್ತೀನಿ, ಇದು ಬೋರ್ಡ್ ಬೀಳಬಾರ್ದು ಹುಲ್ಲಾಗಿಟ್ಟಿನಿ ಹಿಂಗೆ, ಇದು ಹುಲ್ಲಿದೆ. ಗ್ರಾಸರ ಅನ್ರಿ, ಘಾಸರ ಅನ್ರಿ, ಹುಲ್ಲರ ಅನ್ರಿ, ಚಿತ್ರ ಬದಲಾಗೋದಿಲ್ಲ. ನೀವು ಇಂಗ್ಲೀಷ್ ಮೀಡಿಯಮರ ಅನ್ರಿ, ಕನ್ನಡ ಮೀಡಿಯಮರ ಅನ್ರಿ, ಉರ್ದು ಮೀಡಿಯಮರ ಅನ್ರಿ, ಹಿಂದಿ, ಚಿತ್ರ ಬದಲಾಗೋದಿಲ್ಲ. ಏನಾಗ್ತೈತೆ ಅದನ್ನ ತಿಳ್ಕೊಬೇಕು. ಹಂಗಾರೆ ಇದಕ್ಕೆ ನಾ ಬಾಲ ಹಿಂಗೆ ಹಚ್ತೀನಿ, ಹಿಂಗೈತದೆ. ಇದೇನಿದೆ? ಆಕಳ. ನೋಡ್ರಿ, you are ಇನ್ ನಾ ಬರ್ಸ್ಲಿಲ್ಲ, ಕಾವು ಟೇಕ್ ಡೌನ್ ಅನ್ಲಿಲ್ಲ, ಆಕಳ ಬರ್ಕೋ ಅನ್ಲಿಲ್ಲ. ಇವರ observation is very important. Therefore application three marks ಒಳಗೆ ನೀವು ನೋಡಿ ನಿಮ್ಮ ನಿರ್ಣಯ ತಗೋಬೇಕು. ಅವಾಗ K A S and I A S pass ಆಗ್ತೀರಿ. ಸರ್ ಬರ್ಸೋದಿಲ್ಲ ಅಲ್ಲ, ನಾಳೆ ನೀವು ಆಫೀಸರ್ ಆಗ್ತೀರಿ, ಡಾಕ್ಟರ್ ಆಗ್ತೀರಿ. ನಾ ಬಲಗೈ ಮುರ್ಕೊಂಡ್ ಡಾಕ್ಟರ್, ನಮ್ಗೆ ಅದು ಪೋರ್ಷನ್ ಇದ್ದಿದ್ದಿಲ್ಲ, ಎಡಗೈ ಮುರ್ಕೊಂಡು ಬಾ ನೋಡ್ತೀನಿ ಅಂತಾರೆ ನೋಡ್ರಿ. ಎರಡೂ ನೋಡ್ಬೇಕ್ರಿ ಅಲ್ಲ. ಹಂಗಾರೆ ಇದು ಏನು ಆಕಳ ಅಂದ್ರೆ ಹುಲ್ಲು ಸಿಗ್ತೀವಿ, ಇದು ಹುಲ್ಲು ಹಿಂಗೆ ಮೇಲೆ ಚಾಲು ಮಾಡ್ತೀವಿ, ಹಿಂಗೈತಿಲ್ಲ. ಇದು ಕೋಡು, ಇದು ಕಿವಿ, ಕಣ್ಣು, ಇದು ಆಕಳ. ನೀವು ಹೇಳಿದ್ ಕರೆಕ್ಟ್ ಆಯ್ತದ. ಅಂದ್ರೆ ನಿಮ್ಮಲ್ಲಿ ಇಂಟೆಲಿಜೆಂಟ್ ತನ ಅದ, ಅದು ಬರ್ಸಿಲ್ಲ, ಬರಿಲಿಲ್ಲ, ಗೊತ್ತಿಲ್ಲ, ತಿಳಿಲಿಲ್ಲ ಅಂದ್ರೆ ದಡ್ರು ಇರೋದಿಲ್ಲ. ತಿಳಿದಿಲ್ಲ ಅಂದ್ರೆ ಒಂದು ದಡ್ಡ ಅಲ್ಲ. ಆದ್ರಿಂದ ಒಂದು ತಿಳ್ಕೊಬೇಕು, ಸರ್ ನಿಮಗೆ ತಿಳಿಸಿ ಹೇಳಿದ್ರು ಕೂಡ ನೀವು ಮಾಡಲಿಲ್ಲ ಅಂದ್ರೆ ನಿಮ್ಮ ದಡ್ಡತನ. ಹಂಗೆ ನಮ್ಗೆ ತಿಳಿಯುವುದಿಲ್ಲ ಯಾಕೆ, ಎಲ್ಲಿ ಪ್ರಶ್ನೆ ಬರ್ತದೆ ನೋಡೋಣ.
ಟೆಂತಕ್ಕೆ ಬಂದ್ಮೇಲೆ ನಿಮ್ ಕಂಪ್ಲೇಂಟ್ ಇರೋದೇನು ಗೊತ್ತಾ? ನೆನಪ ಹಾರ್ತೀನಿ ರೀ ಸರ್, ಮೂರು ಮೂರು ತಾಸು ಓದ್ತೀನಿ ರೀ, ಆದ್ರೆ ನೆಪ ಉಳಿಯೋದಿಲ್ರಿ. ನಿಮ್ ಕಂಪ್ಲೇಂಟ್ ಅದ, ಹೌದಲ್ಲ? ನಾಲ್ಕನೇ ಕ್ವಶನ್ ಏನದ ಗೊತ್ತಾನ? ಫೋರ್ತ್ ನಾಲ್ಕು ಮಾರ್ಕ್ಸಿನ ಕ್ವಶನ್. ನೀವು ಒಂದು ಚಿತ್ರ ತೆಗೆದ್ರೆ ನಾಲ್ಕು ಮಾರ್ಕ್ಸ್ ಅಂತ ಇಟ್ಟಾರ. ನಾಲ್ಕು ಮಾರ್ಕ್ಸ್ ಯಾಕೆ ಇಟ್ಟಾರ ಅನ್ನೋದ ನಮ್ಗೆ ಗೊತ್ತಿಲ್ಲ. ಸ್ಕಿಲ್ ನಾಲ್ಕು ಮಾರ್ಕ್ಸ್. ನಾಲ್ಕು ಮಾರ್ಕ್ಸ್ ಯಾಕೆ ಇಟ್ಟಾರ್ರಿ? ಒಂದು ಚಿತ್ರಕ್ಕೆ ನಾಲ್ಕು ಮಾರ್ಕ್ಸ್ ರೀ. ಚಿತ್ರಕ್ಕೆ ಯಾಕೆ ನಾಲ್ಕು ಮಾರ್ಕ್ಸ್ ಇಟ್ರು ಅಂದ್ರೆ, ಇಲ್ಲಿ ನಾಲ್ಕು ಮಾರ್ಕ್ಸ್ ಅಂದ್ರೆ one marks mind, muscles, identifications and writing. Mind and muscles are very important. ನಿಮ್ಮ ತಲೆಯಾಗ ಐತೆ, ನಂಗೆ ಬರ್ತೈತೆ, ಬರೀ ಹೆಂಗೆ ಬರಿಬೇಕು ಲೇಪ, ಅದು ಸ್ಪೆಲ್ಲಿಂಗ್ ಏನು ಲೇಪ, ಬರ್ದಿಲ್ಲ ನೀವು. ನಿಮ್ಮಲ್ಲಿ ದೊಡ್ಡ ಮಿಸ್ಟೇಕ್ ಇವತ್ತು ಬರೀತಾ ಇಲ್ಲ, ನೋಡೋಣ ಅದ್ರ ಬಗ್ಗೆ ಡೀಟೇಲ್ ಬರ್ತೇನೆ. ಗಣಿತ ಪೀರಿಯಡ್ ಒಳಗೆ ಯಾಕೆ ನಿಮ್ಗೆ ಟೈಮ್ ಸಾಲೋದಿಲ್ಲ ಅಂದ್ರೆ, mind and muscles they are different ಮಾಡ್ಕೊಂಡ್ಬಿಟ್ಟಿರಿ. ಒಂದು ವೃತ್ತ ಎಳಿಬೇಕು, ಮೂರು ಸೆಂಟಿಮೀಟರ್ ತ್ರಿಜ್ಯದ ಒಂದು ವೃತ್ತ ಎಳಿಬೇಕಾದ್ರೆ ಎಷ್ಟು ಟೈಮ್ ಬೇಕು? ಯಾರೂ ಹೇಳಬಲ್ರು. ಯಾಕಂದ್ರೆ ಅಂಗಡಿಗೆ ಹೋಗಿ ಕಂಪಾಸ್ ತರಕ್ಕೆ ಹೋದ್ರೆ ಅದು ಬಂದಿದ್ರೆ ಮರುದಿವ್ಸ ತರಬೇಕು, ಹೌದಿಲ್ಲ? ಎರಡು ದಿವ್ಸ ಬೇಕು, ಹೌದಿಲ್ಲ? ಒಂದು ಕಂಪಾಸ್ ರೆಡಿ ಇದ್ದು ನಿಮ್ಗೊಂದು ಸರ್ಕಲ್ ಡ್ರಾ ಮಾಡ್ಲಿಕ್ಕೆ ಎಷ್ಟು ಟೈಮ್ ಬೇಕು? ಯಾರು ಹೇಳಲ್ರಿ ನೋಡ್ರಿ, ಎಷ್ಟು ಜನ ಇದ್ದಾರೆ. ಯಾಕೆ ಗೊತ್ತಾ? ಅದು ಬ್ಯಾರೆ ಬೇರೆ ಐತ್ರಿ ಅದು, ಹೌದಿಲ್ಲ? ಯಾಕಂದ್ರೆ ಕೆತ್ಕೋಬೇಕು, ಎಷ್ಟು ಪೆನ್ಸಿಲ್ ಕೆತ್ತಬೇಕು ಗೊತ್ತಿಲ್ಲ. ಕ್ಲಾಸಿಗೆ ನಾವು ಕಂಪಾಸ್ ಅವ ಹೆಂಗಿಲ್ಲ, ಯಾರು ಒಬ್ರು ತಂದಿದ್ರೆ ಇಡೀ ಕ್ಲಾಸ್ ಸಪ್ಲೈ ಆಗ್ತೈತೆ. ನನ್ನ ಕಂಪಾಸ್ಲೆ ಕಂಪಾಸ್ಲೆ ಅಲ್ಲಿ ಹೋಗೈತೆ ನೋಡಂತ, ಹೌದಿಲ್ಲ? ಹಿಂಗಾಗಿ ಸ್ಕಿಲ್ ಡೆವಲಪ್ ಇಲ್ಲ, ಮಸಲ್ಸ್ ವರ್ಕ್ ಮಾಡೋದಿಲ್ಲ. ಪರೀಕ್ಷೆದಾಗ ತೆಗಿಬೇಕಾ, ಹೆಂಗೆ ತೆಗಿತೀರಿ ಗೊತ್ತಾ? ಹಿಂಗೆ ಇಡ್ತೀರಿ, ಏನು ಮೂರ್ನಾಲ್ಕು ಸೆಕೆಂಡ್ ಸಾಕು, ಹಿಂಗೆ ಇಟ್ಟು ಹಿಂಗೆ ತೆಗಿಯಾಕ ಎಷ್ಟೊತ್ತು? Mind is correct. ಇಡ್ತೀರಿ, ಇಟ್ಟು ಹಿಂಗೆ ತೆಗಿತೀರಿ, ಅರ್ಧಕ್ಕೆ ಬಂದಿರ್ತೈತಿ, ಇದು ಮೇಲೆ ಬಂದ್ಬಿಡ್ತೈತಿ. ಖಾರ ಬ್ಯಾಳಿ ಬೇಕನ? ಬೇಡ. ಮತ್ತೇನು ಬೇಕಾ? ದಾಲ್ ಫ್ರೈ. ಹ್ಞೂ ತಿಳಿಯದ ಹೆಂಗೆ ಮಾತಾಡ್ಬೇಕ ಅಂದ್ರೆ ಭಾರಿ ತಿಳಿದ ಹಂಗೆ ಮಾತಾಡ್ಕೊಂಡು ಅದ್ರಾಗ ಏನೈತೆ ಅಂತೀರಿ ಅಲ್ಲ? Calligraphy class ten thousand rupees per week. Yes, ಅದು ಹಡ್ಗ ಮಾಡ್ಸಕ್ಕೆ ಕಲಿಸ್ತೀನಿ, ಹಡ್ಗ ಮಾಡಿ ಕಲ್ಸಲ್ಲಿ ಹತ್ತು ಸಾವಿರ ತಗೊಂತ ನೋಡವ ಅಂತ. ಮತ್ತು ಕ್ಯಾಲಿ ಅಂದ್ರೆ ಪೇಪರ್, ಗ್ರಾಫಿ ಅಂದ್ರೆ ಫೋಲ್ಡಿಂಗ್, ಜಪಾನ್ ಭಾಷೆ ಅದು. ಕ್ಯಾಲಿಗ್ರಫಿ ಕ್ಲಾಸ್ ಬೋರ್ಡ್ ಹಾಕಿದ್ ಹತ್ತು ಸಾವಿರ ಕೊಡ್ತೇನೆ. ಯಾವಾಗಲೂ ಹೆಂಗದ, ಭಾಳ ಸುಲಭವಾಗಿ ತಿಳಿದಾಗ ಕಿಮ್ಮತ್ತ ಅನ್ಸ. ಅಂದ್ರೆ ಇದನ್ನ ನಾ free hand drawing, this is stigma, ovary, stamen, petals, calyx and stalk. Four marks ಮುಗೀತ.
ಎಷ್ಟು ಸಿಂಪಲ್ ಅದಲ್ಲ ಸರ್. ಇವೆಲ್ಲ ಬರ್ತಾವ್ರಿ ಸರ. ಬ್ರೈನ್ ಹೆಂಗೆ ತೆಗಿಬೇಕಾದ ದೊಡ್ಡ ಸಮಸ್ಯೆ. ಈ ಸಲ ಬೀಳಬಾರ್ದು ಯಪ್ಪ ಅಲ್ಲ. ನೀವು ಭಾಳ ಹುಷಾರಿರ್ತಾರೆ. ಹೋದ ಸಲ ಬಿದ್ದದ, ಈ ಸಲ ಬೀಳಂಗಿಲ್ಲ. ಅಭ್ಯಾಸ ನೀವು ಹಿಂಗೆ ಮಾಡ್ತೀರಿ. ಹೋದ ಸಲ ಬಿದ್ದದ, ಈ ಸಲ ಬೀಳಂಗಿಲ್ಲ. ಅಂದ್ರೆ ಹೋದ ಸಲ ಹಾವು ಬಂದದ, ಈ ಸಲ ಬರಂಗಿಲ್ಲ. ಅಕಸ್ಮಾತ್ ಬಂತಂದ್ರೆ ಅದು ಬರಬಾರ್ದಾಗಿತ್ತು, ಔಟ್ ಆಫ್ ಸಿಲೆಬಸ್, ಧಿಕ್ಕಾರ ಅಂತೀರನ. ಓಡ ಹಂಗಾರೆ ಇಲ್ಲಿ ಬ್ರೈನ್ ಹೆಂಗೆ ಡ್ರಾ ಮಾಡಬೇಕು? ಕನ್ನಡ ಒಂದು ಬ್ರೈನ್ ಡ್ರಾ ಮಾಡ್ಬೋದು. ನೀವಂತೀರಿ ಒಂದನೇ ಇದ್ದಾಗ ಮಾಡೀವ್ರಿ ಸರ, ಏನು ದೊಡ್ಡದದ ಅದ್ರಾಗ ಅಲ್ಲ. See this Kannada one. ಈ ರೀತಿ ಹೋಗಿ ಹಿಂಗೆ ಹೋಗಿ ಹಿಂಗೆ ಹೋಗಿ ಬಾಸ್ ಕನ್ನಡ ಒನ್ ಇದೆ. ನಾವು ಲೈನ್ ಭಾಳ ತಿನ್ನಾಗಿ ಹಾಕೀನಿ, ಯಾಕಂದ್ರೆ ಅದನ್ನು ರಬ್ ಮಾಡಬಾರ್ದು. ಇದು ಕನ್ನಡ ಒಂದು ಹೌದಲ್ಲ. ಬ್ರೈನ್ ಎಲ್ಲಿ ಬಂತ್ರಿ ಸರ್ ಅಂದ್ರೆ ಈ ಲೈನ್ಸ್ ಇಲ್ಲಿ ಕೂಡಿಸ್ಬಿಟ್ರಿ ಸೆರೆಬ್ರಮ್ is ready, ಮಹಾಮಸ್ತಿಷ್ಕ ಆಯ್ತು. So many canaliculi are there. ಆ ಕೆನೆಲಿಕುಲಿ ಹೆಂಗೆ ಬಂದ್ರ ಸಿ, ನೀವು ರಂಗೋಲಿ ಹಾಕಿದಾಗ ಲೈನ್ ಗುಂಟ ಹಿಂಗೆ ಫೋಲ್ಡಿಂಗ್ಸ್ ಮಾಡ್ಕೋತಾ ಬರ್ತಿರಲ್ಲ, ಹಿಂಗೆ ಫೋಲ್ಡಿಂಗ್ ಮಾಡಿಬಿಟ್ರಿ, ನಾವು the brain is ready. ಇದೆಲ್ಲನ ಮಡಿಕೆಗಳಿವು. ಮುಗೀತಲ್ಲ ಬ್ರೈನ್, ಸೆರೆಬ್ರಮ್ is ready. ತುಂಬ ಸುಲಭ. ಸೆರೆಬೆಲಮ್ ಹೆಂಗ? ಇಂಗ್ಲೀಷ್ ಸಿ ಬರಿಬೇಕು. ಇಲ್ಲಿಂದ ಹಿಡಿದು ಹಿಂಗೆ ಸಿ ಬರೆದು ಬಿಟ್ರಿ ಅನುಮಸ್ತಿಷ್ಕ, ಸೆರೆಬ್ರಮ್ ಆ್ಯಂಡ್ ಸೆರೆಬೆಲಮ್, ಮಹಾಮಸ್ತಿಷ್ಕ, ಅನುಮಸ್ತಿಷ್ಕ ಮುಗೀತು. Then this is the pons and this the medulla oblongata. ಇವು ಮೂರಕ್ಕೂ ಕೂಡಿ ಹೈಂಡ್ ಬ್ರೈನ್ ಅಂತಾರ. This is fore brain and middle portion of the brain is mid brain. Very simple. ಅಂದ್ರೆ ಆ ಕಡೆ ಮುಖ ಮಾಡಿದದ ಅಂದ್ರೆ ಏನು? ಇದು ಹಣಿ ಭಾಗ, ಮೂಗು, ಬಾಯಿ, and this is the structure of brain. Very simple.
ಈಗ ಏನಂತೀರಿ ಗೊತ್ತಾನ? ಬ್ರೇನ ಬೀಳ್ಬೇಕು ಈ ಸಲ. ನಮಗೆ ಬರ್ತಿತ್ತಂದ್ರೆ ಬೀಳ್ಬೇಕ, ಬರಲಿಲ್ಲ ಬೀಳ್ಬಾರ್ದು. ನೋಡಿ ಎಷ್ಟು ಸಿಂಪಲ್ ಅದಲ್ಲ. ಅಂದ್ರೆ ಬ್ರೈನ್ಗೆ ಇಷ್ಟು ಯಾಕೆ ಇಂಪಾರ್ಟೆನ್ಸ್ ಬಂತು? ನ್ಯೂರಾನ್ಸ್ ಅವ, ನಂಬರ್ ಆಫ್ ನ್ಯೂರಾನ್ಸ್. ನಿಮ್ಗೆ ಡಯಾಗ್ರಾಮ್ ಅದ ಅಲ್ಲ? ನ್ಯೂರಾನ್ ಹೆಂಗೆ ತೆಗಿಬೇಕಂದ್ರೆ ನಿಮ್ಗೆ ಡೌಟ್ ಡೌಟ ಉದ್ದಕ್ಕೆ ತೆಗಿಬೇಕಾ ಅಡ್ಡ ತೆಗಿಬೇಕಾ? ಹಂಗ್ಯಾಕೆ ಡೌಟ? ಆ ಬುಕ್ನಾಗ ಹಿಂಗೆ ಅಡ್ಡ ಪ್ರಿಂಟ್ ಮಾಡ್ಯಾರ್ರಿ, ಈ ಬುಕ್ನಾಗ ಹಿಂಗೆ ಉದ್ದ ಪ್ರಿಂಟ್ ಮಾಡ್ಯಾರ. ನೀವು ಹೆಂಗೆ ತೆಗೆದ್ರು ನಡೀತದೆ. ಯಾಕಂದ್ರೆ ನಿಮ್ಮ ಮೆದುಳಿನೊಳಗೆ ನ್ಯೂರಾನ್ ಸಂಖ್ಯೆ ಎಷ್ಟಂದ್ರೆ ಒನ್ ಥೌಸಂಡ್ ಕ್ರೋರ್ಸ್, ಒಂದು ಸಾವಿರ ಕೋಟಿ ನರಕೋಶಗಳು ಪ್ರತಿಯೊಬ್ಬರ ಬ್ರೈನ್ಯಾಗ ಅವ. ಅವ ಐದು ಮಾರ್ಸರ ತಗೊಳ್ಳಿ, ಐವತ್ತರ ತಗೊಳ್ಳಿ, ನೂರರ ತಗೊಳ್ಳಿ. ನೋಡ್ರಿ, ಐದು ತಗೊಂಡವ ನಾವೇನಂತೀವಿ? ದಡ್ಡವ, ನಾಲಾಯಕ, ಫೇಲ್ ಅಲ್ಲ. ಏ ಹಂಗೆ ಈಕ್ವಲ್ ಅಂತೀರಿ ಸರ್ ನೀವು? ನಿಲ್ಲಿಸ್ರಿ, ಇಬ್ರಿಗೆ ಚಲೋ ಸೂಜಿ ತಗೋರಿ, ಇಬ್ರಿಗೂ ಕಾಲಿಗೆ ಹೆಬ್ಬಟ್ಟಿ ಕಚ್ಚಕ್ಕಂತ ಚುಚ್ಚ್ರಿ, ಐದು ಮಾರ್ಕ್ಸ್ ಬಿದ್ದವ ಅಂತಾನ, ಎಲ್ಲಿಯೋ ನನಗೆ ಚುಚ್ಚಿದ ಹಾಗಾಗುತ್ತದೆ ಅಂತ. ಐದು ಮಾರ್ಕ್ಸ್ ಬಿದ್ದವನು ಏ ಓನ ಅಂತಾನ. ಅಂದ್ರೆ ಬ್ರೈನ್ is super. ನಮ್ಮ ಮೈಗಳತನದಿಂದ ಮಾಡಿಲ್ಲ, ಆ ದೃಷ್ಟಿಯಿಂದ ನಾವು ದಡ್ಡರಾಗಿ ಬಿಟ್ರೆ ದಡ್ರಂತ ಯಾರೂ ಇಲ್ಲ. ಇಲ್ಲಿ ನೋಡೋಣ, ಒನ್ ಥೌಸಂಡ್ ಕ್ರೋರ್ಸ್ ಅಂದ್ರೆ ನರಕೋಶ ಹೆಂಗೆ ತೆಗಿಬೇಕ? Very simple. ಬೇರೆ ಕಲರ್ ತಗೊಳ್ತೀನಿ, ಯಾಕಂದ್ರೆ ಇಲ್ಲಿ ಎಷ್ಟು ವ್ಯವಸ್ಥೆ ಮಾಡ್ಯಾರ, really is appreciable. Neuron one two three four five ಮುಗೀತಲ್ಲ. ನೀವೇನು ಮಾಡ್ತೀರಿ ಗೊತ್ತಾನ? ಹಿಡ್ದೆ ಬಲಗಡೆ ಮೊದ್ಲ ರಬ್ಬರ್, then nucleus ಇದೆ, ಸೈಟೋಪ್ಲಾಸಮ್, then dendrites. ಈ ಡೆಂಡ್ರಾಯ್ಡ್ಸ್ ಎಣಿಸ್ತೀರಿ ಆ ಬುಕ್ನಾಗ ಎಷ್ಟವ ಅಷ್ಟ ತೆಗಿತೀರಿ ನೀವು. ಐದಿದ್ರೆ ಐದು, ಎಂಟು, ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಹಂಗೇನು ಎಣಿಸ್ಬೇಡ್ರಿ, ಬ್ರ್ಯಾಂಚಸ್ ಬೇಕಾದಷ್ಟು ಇರ್ಬೋದು. ಅರ್ಥ ಆಯ್ತನ್ರಿ? ಇಲ್ಲಿಯೂ ಕೂಡ see these are the branches, dendrites ಬಂದು ಸುದ್ದಿನ ಎಲ್ಲ ಕಡೆನೂ ಇವು ಸ್ಪ್ರೆಡ್ ಮಾಡ್ತಾವ ಅಷ್ಟೇ. ಇವು ವೆರಿ ಫಾಸ್ಟ್ ಡೆಂಡ್ರಾಯ್ಡ್ಸ್. ನಾ ಎಣಿಸ್ಲಿಲ್ಲ, ಐದು, ಇಲ್ಲಿ ಎಂಟು, ಇಲ್ಲಿ ಮೂರು, ಹಿಂಗೆ. Then it ಕನ್ ಇದು axon, axon covering with myelin sheath. ಹಿಂಗೆಲ್ಲ ಸೆಲ್ ಕವರ್ ಆಗಿರ್ತಾವ.
Exam C's. ಈ ಎಕ್ಸಾಮ್ ಸಿದು ನೀವೇನು ಮಾಡ್ತೀರಿ? ಬುಕ್ನಾಗ ಎಷ್ಟವ ಅಷ್ಟ ಎಣಿಸ್ತೀರಿ ನೀವು. ಇಷ್ಟೆಲ್ಲ ತೆಗಿತೀರಿ, ಎಣಿಸ್ತೀರಿ, one two three four five six seven eight twelve ಆಗ್ಬೇಕಾ? ಏನು ಮಾಡ್ಬೇಕು? ಕಲಿಸ್ತೀನಿ ತಗೋತೀನಿ, ಹಿಂಗೆ ಮಾಡ್ತಾನೆ ತೋರ್ಸಬೇಕ. ಅದು ನೀವು ಒಂದು ತುತ್ತು ಊಟ ಮಾಡ್ಬೇಕಾದ್ರೆ ಕೈ ಎಷ್ಟು ಕೆಲಸ ಮಾಡ್ತದ, ಕಣ್ಣು ಎಷ್ಟು ಕೆಲಸ ಮಾಡ್ತದ, ನಾಲ್ಗೆ ಹೆಂಗೆ ಹೇಳ್ತದ, ಬ್ರೈನ್ ಹೆಂಗೆ ಕೆಲಸ ಮಾಡ್ತದ, is a fraction of seconds coordination ಎಷ್ಟು ಬ್ಯೂಟಿಫುಲ್ ಅದ. ನಿಮ್ಮ ಬ್ರೈನ್ ಪ್ರತಿ ದಿವ್ಸಕ್ಕೆ ನಲ್ವತ್ತು ಟ್ರಿಲಿಯನ್ ಸೆಲ್ಸನ್ನು ಮ್ಯಾನೇಜ್ ಮಾಡ್ತಾ ಅನ್ನೋದ ನಮ್ಗೆ ಗೊತ್ತಿಲ್ಲ. ಮೆಡಿಕಲ್ ಫೀಸ್ ಕೊಟ್ಟು ಹೋದ ಮೇಲೆ ಅಲ್ಲಿ ಹೇಳ್ತಾರೆ ಅವರು ಫಾರ್ಟಿ ಟ್ರಿಲಿಯನ್ಸ್. ನಿಮ್ಗೆ ಅರ್ಥ ಆಗಲಿಲ್ಲ. ಟ್ರಿಲಿಯನ್ಸ್ ಏನು, ಮಿಲಿಯನ್ಸ್ ಏನು, ಹೊಡಿ ಇಲ್ಲಿ ಬರೀತೀನಿ ಅಂದ್ರೆ ಗೊತ್ತಾಗ್ತದೆ ನಿಮಗೆ. ಫಾರ್ಟಿ ಟ್ರಿಲಿಯನ್ಸ್ ಅಂದ್ರೆ ಎಷ್ಟು?
ಯಾವ ಕಡೆ ಹೊಡಿತಾನೆ ಹೇಳ್ತಾನ. ಆ fraction of seconds opponent decision ತಗೊಂಡದ ಮತ್ತೆ ರಿಸೀವ್ ವಾವ್ ಅಂತ. ದೇರ್ಫೋರ್ ಆಟ ಮೋಸ್ಟ್ ಇಂಪಾರ್ಟೆಂಟ್. ದುರಂತ ಆಟಕ್ಕೆ ನಾವು ವ್ಯಾಲ್ಯೂ ಕೊಡ್ತಾ ಇಲ್ಲ. ಪಿ ಪೀರಿಯಡ್ ತಲುಪಲೆ ಹಿಂಗೆ ಕಾಲು ಹಿಡ್ಕೊಂಡು ಕೂತ್ಬಿಡ್ತಾರೆ. ಯಾಕೋ ಪಿ ಬಾ ಸರ್, ಕಾಲು ನೋವಾಗೈತೆ. ನಿಮ್ಮ ನೆವ ನಂಗೆ ಗೊತ್ತವ, ಅದು ಡಿಟೇಲ್ ಹೇಳೋದಿಲ್ಲ.